ಅಮ್ಮರೇ, ಅಮ್ಮರೇ.
ಯಾರು?
ನನ್ನ ಹೆಸರು ರಂಗಮ್ಮ ಅವರೇ.
ಏನಾಗ್ಬೇಕಿತ್ತಪ್ಪ, ಯಾರು ಬೇಕಿತ್ತು?
ಶಂಕರಣ್ಣರು ನಮ್ಮ ಯಜಮಾನ್ರು ಹೊಲಕ್ಕೆ ತಕ್ಕ ಬಂದಿದ್ರು. ಸೊಸೆ ಏನೋ ಬಸ್ರಿ ಅಂತೆ, ಅದಕ್ಕೇನೆ ಮಾವಿನಕಾಯಿ ಬಯಸುತ್ತೆ ಅಂತೇಳಿ ನಮ್ಮ ಗೌಡ್ರು ತಾಗ ಹೇಳ್ತಿದ್ರಾ. ನಮ್ಮ ಗೌಡ್ರು ಹೊಲ್ದಾಗೆ ಯಾವಾಗೂ ಎನಿ ಟೈಮ್ ಎಲ್ಲ ಸೀಸನ್ನಾಗೂ ಬಿಡ ಅಂತ ಒಂದು ಮಾವಿನ ಮರದಾಗೆ ಕಾಯಿ ಬಿಟ್ಟಿದ್ವು ಮಾವಿನಕಾಯಿ. ಅದಕ್ಕೇನೆ ನಮ್ಮ ಸೊಸೆ ಬಸ್ರಿ ಹೆಂಗ್ಸು ಯಾ ತಿಂದ್ರೂ ಯಾಕೋ ಅರ್ಗಿಸ್ಕೊಂತಿಲ್ಲಪ್ಪ ಮಾವಿನಕಾಯಿ, ಬಸ್ರಿಯರು ಮಾವಿನಕಾಯಿ ತಿಂಬಕ್ಕೆ ಬಯಸ್ತಾರೆ ಅಂತಾರೆ, ಕೊಡ್ರಪ್ಪ ಒಂದೆರಡು ಕಿತ್ಕೊಡ್ರಿ ಅಂದರು. ಅದಕ್ಕೆ ನಮ್ಮ ಯಜಮಾನ್ರು ಸರಿ ರಂಗನ ಕೈ ಕಳಿಸ್ತೀನಿ ಅಂತ ನನಗೆ ಹೇಳಿದ್ರಮ್ಮರೇ. ಈಗ ನೋಡ್ರಿ ತಾಳ್ರಿ, ನಮ್ಮ ಗೌಡ್ರು ಹೊಲ್ದಾಗೆ ಯಾವಾಗೂ ಎಲ್ಲ ಸೀಸನ್ನಾಗೂ ಒಂದು ಮರ ಐತೆ, ಬಿಡ್ತೈತೆ. ಅದಕ್ಕೆ ನಿಮ್ಗೆ ಕೊಟ್ಟೋಗೋಣ ಅಂತ ಬಂದೆ. ಅಮ್ಮವ್ರಿಗಂತೆ ಕೊಡ್ರಿ.
ಹೌದೇ? ಹ್ಞೂ ಕಣಪ್ಪ, ನನ್ನ ಮಗಳಿಗೇನೆ ಬೋಸ್ರೆ ಹೆಂಗ್ಸು ಯಾ ತಿಂದ್ರೂ ಮೈಗೊತ್ತಿಲ್ಲ ಕಣಪ್ಪ, ತಿಂದು ತಿಂದಂಗೆ ವಾಂತಿ ಮಾಡ್ಕೊಂತೈತೆ. ಅದಕ್ಕೆ ಹೆಂಗೋ ಒಳ್ಳೆ ಕೆಲಸ ಮಾಡಿದ್ಯಾ ತತ್ತ ಮಾವಿನಕಾಯಿ. ಅವಳಿಗೆ ಯಾಕೆ ಬೇಕೋ ಮಾವಿನಕಾಯಿಗೆ ಇದನ್ನ ತಿಂದಾದ್ರು ಏನಾದ್ರು ಅರ್ಗಿಸ್ಕೊಂತಾಳೆ ನೋಡೋಣ. ಹೆಂಗೋ ಇದನ್ನ ತಿಂದಾರು ಒಂದಿಟ್ಟು ದಕ್ಕಿ ಯಾತನ ಉಂಡು ಒಂದಿಟ್ಟು ಶಕ್ತಿ ಬಂದ್ರು ಸಾಕಾಯ್ತೆ, ಯಾ ತಿಂದ್ರು ದಕ್ತಿಲ್ಲ ಕಣಪ್ಪ.
ಹ್ಞೂ, ಬಸ್ರಿ ಹೆಂಗಸ್ರಿಗೆ ಮಾವಿನಕಾಯಿ ಅಂದರೆ ಆಸೆ ಅಲ್ವೇ? ಒಂದಿಟ್ಟು ಕೊಯ್ದು ಉಪ್ಪು ಖಾರ ಹಾಕಿ ಇವಾಗ ಕೊಡ್ರಿ, ಹಂಗೆ ಬಾಯಾಗ ನೀರು ಊರ್ಬೇಕು ಹಂಗೇನೆ.
ತುಂಬ thanks ಕಣಪ್ಪ, ಹೆಂಗೋ ತಂದು ಕೊಟ್ಟಿದ್ಯಾ ಟೈಮಿಗೆ ಸರಿಯಾಗಿ. ನಾನು ಅದನ್ನೇ ಹೇಳೋಣ ಅಂತಿದ್ದೆ, ಹೆಂಗೋ ಶಂಕರಣ್ಣ ತಿಳ್ಕೊಂಡತ್ತ ಕಳಿಸ್ಕೊಟ್ಟಾನೆ.
ಸರಿ ಅಮ್ಮರೇ, ನಾನು ಇನ್ನು ಬರ್ತೀನಿ.
ಹಾಂ ಸರಿಯಪ್ಪ, ಉಣ್ಣಂಗಿರು ಉಣ್ ಬಾರಪ್ಪ, ಒಂದಿಟ್ಟು ಅನ್ನ ಸಾರು ಮಾಡಿ ಉಂಡೋಗ್ಬಾ.
ಬೇಡಮ್ಮ, ನಾನು ಅವಾಗೇನೆ ಉಂಡು ಬಂದೆ.
ಸರಿ ಸರಿ ಆಯ್ತು ಹೇಳು. ಅಲ್ಲಲ್ಲ ಎಂಥ ಚೆನ್ನಾಗಿದೆ ಮಾವಿನಕಾಯಿ. ಹ್ಞೂ ಬಸ್ರು ಹೆಂಗಸ್ರು ಇವನ್ ನೋಡ್ಬಿಟ್ರೆ ಹಂಗೆ ಬಾಯಿಗೆ ನೀರು ಉರಿಸ್ತಾರೆ ಹಂಗೇನೆ. ಏನಾಗ್ತೈತಮ್ಮ ಪ್ರೀತಿ, ಯಾ ತಿಂದ್ರೂ ದಕ್ಕಿಸ್ಯಮಲ್ಲ, ಅಸಲು ಯಾತು ತಿಂತಾನೆ ಇಲ್ಲ. ಒಂದಿಟ್ಟು ಕಾಫಿ ಕುಡಿಯಲ್ಲ, ಒಂದಿಷ್ಟು ನೀರು ಕುಡಿದ್ರೂ ಹಂಗೆ ವಾಂತಿ ಆಗುತ್ತೆ. ಹಾಸ್ಪಿಟ್ಲಿಗೆ ತೋರಿಸ್ಕೊಂಬಂದ್ರೂ ಅವ್ರು ಹಂಗೆ ಅಂತ ಹೇಳ್ತಾರೆ. ಮಾತ್ರ ನುಂಗ್ದಾಗೆಲ್ಲ ಒಂದು ಅರ್ಧ ಗಂಟೆ ಮನೆ ಕೆಂತಾಳೆ, ಆಮೇಲೆ ಯಾ ತಿಂದರೂ ದಕ್ತಾನೆ ಇಲ್ಲ. ಯಾತ್ ಬೇಕು ಹೇಳೆ ಪ್ರೀತಿ, ಯಾತನ ಒಂದಿಟ್ಟು ತಿಂಡಿ ಅನ್ನೋ ತಗ್ಗಿಸ್ಕೇಳೆ. ಇಲ್ಲ ಅಂದರೆ ಹೆಂಗೆ ಹೊಟ್ಟೆ ಒಳಗಿರೋ ಮಗ ಹೆಂಗೆ ಬೆಳವಣಿಗೆ ಆಗ್ಬೇಕು ಹೇಳು. ಯಾತ ಯಾತು ತಿನ್ಲಿಲ್ಲ ಅಂದ್ರೆ ನೀನು ಹೆಂಗಿರ್ಬೇಕು ಹೇಳು, ಸುಸ್ತಾಗಲ್ವೇನೆ ನಿನಗೆ? ಯಾತನ ಒಂದಿಟ್ಟು ದಕ್ಕಿಸ್ಕೇಳೆ. ಹಾಗೆ ಖಾರ ಖಾರವಾಗಿರೋಂಥದ್ದು ಯಾಕೆ ಬೇಕಾದ್ರೂ ಕೇಳಿ ಮಾಡ್ಕೊಡ್ತೀನಿ. ಇಲ್ಲ ಹುಣ್ಸೆ ತೊಕ್ಕ ಯಾವ ಥರ ಆಗ್ಲಿ ಹೇಳು. ಈಗ ನೋಡಿ, ಈಗಿನ್ನು ಯಾರೋ ರಂಗಣ್ಣ ಅಂತೆ, ಅಯ್ಯಪ್ಪ ಮಾವಿನಕಾಯಿನ ನಿಮ್ಮ ಮಾಮ ಕಳ್ಸೈತೆ ಹೋಗಪ್ಪ ನಮ್ಮ ಮನೆಗೆ ಕೊಟ್ಟು ಬಾ ಅಂತ ತಗೊಬಂದು ಕೊಟ್ಟೋಗೇನೆ.
ಅಮ್ಮ, ಮಾವ ಮಾವಿನಕಾಯಿ ಕಿತ್ಕೊಂಬರಕ್ಕೆ ಕೇಳಿದ್ರ. ನನ್ಗಂತೂ ತುಂಬಾ ಬಾಯಲ್ಲಿ ನೀರು ಸೋರ್ತೈತಮ್ಮ. ಎಷ್ಟೊತ್ತಿಗೆ ಮಾವಿನಕಾಯಿ ತಿನ್ನನಪ್ಪ ಅಂತ ಅನ್ನಿಸ್ತಿತ್ತು. ಆದ್ರೆ ನಿನಗೆ ನೆನ್ನೆ ಹೇಳಿದ್ರೆ ಈ ಸೀಸನ್ನಾಗ ಎಲ್ಲಿ ಸಿಗ್ತಾವಮ್ಮ, ಇನ್ನೊಂದು ತಿಂಗಳು ಹೋಗ್ಬೇಕು, ಯುಗಾದಿ ಹತ್ತತ್ರ ಬರಬೇಕು ಅಂದೆ. ಅದಕ್ಕೇನೆ ನಾನು ಸುಮ್ಮನೆ ಅದೇ. ಹೆಂಗೋ ಸಿಕ್ಕೇವಲ್ಲ ಅಮ್ಮ. ಅಮ್ಮ, ಇದಕ್ಕೆ ಕಟ್ ಮಾಡಿ ಒಂದಿಷ್ಟು ಉಪ್ಪು ಖಾರ ಹಾಕ್ಕೊಡ್ತೀಯನಮ್ಮ ಪ್ಲೀಸ್ ಅಮ್ಮ? ನನಗೆ ಬಾಯಿಗೆ ನೀರು ಸೋರ್ತಾವೆ, ಇದನ್ನ ತಿಂದಾದ್ರೂ ನನಗೆ ಏನಾದ್ರೂ ದಕ್ಕಿಸ್ಕೊಂತೀನಿ ನೋಡನಿ.
ಆಯ್ತು ಕಣೆ, ನೀ ಯಾತು ಒಂದು ತಿನ್ನು. ಬಸ್ ಹೆಂಗಸ್ರಿಗೆ ಮೊದಲೇ ಮಾವಿನಕಾಯಿ ಅಂದ್ರೆ ಬುಲ ಆಸೆ ಅಂತದ್ರಾಗೆ ಮುಂದೆ ಕಾಣ್ತಿದ್ರು ಇನ್ನು ತಿಂದಂಗಿರಕ್ಕಾಗ್ತೈತೇನು? ಆತೇಳು, ಇವಾಗೆ ಹೋಗಿ ಕಟ್ ಮಾಡ್ಕೊಂಬತ್ ನೀರು.
ಯಾಕಮ್ಮ ಇಲ್ಲಿ ಕೂಕೊಂಡಿದ್ಯಾ? ಹೆಂಗ್ ಸುಮೇರೆ ಒಬ್ಳೆ ಯಾಕಮ್ಮ ಈಟೊತ್ನಾಗ ಮಟ್ ಮಟ್ ಮಧ್ಯಾಹ್ನ ಇಲ್ಲಿ ಕೂಕೊಂಡಿದ್ಯಾ? ಒಳಕ್ಕೆ ಎದ್ದೋಗು. ಹೊತ್ನಾಗ ರಾವ್ ಗಾಳಿ ಬೀಸಿರ್ತೈತೆ, ಮೊದ್ಲೇ ಗಾಳಿ ಕಾಲ, ಹಂಗೇನೆ ಗಾಳಿ ಏನು ಹೊರಗೆ ಕೂಕೊಂಡಿದ್ಯಾ?
ಅಜ್ಜಿ ವಾಂತಿ ಆಗ್ತಿತ್ತು ಅಜ್ಜಿ, ನನ್ನ ಕೈಲಾಗ್ಲೆಲ್ಲ ಒಳಕ್ಕೂ ಹೊರಕ್ಕೂ ಓಡಾಡಕ್ಕಾಗಲ್ಲ, ಅದಕ್ಕೆ ತಣ್ಣು ಗಾಳಿ ಬೀಸ್ತಿತ್ತಲ್ಲ ಅದಕ್ಕೆ ಬಂದು ಹಿಂಗೆ ಕೂಕಣ್ಣಜ್ಜಿ.
ಇವತ್ತು ಬೋಲ್ ಗಾಳಿ ಬೀಸ್ತೈತಮ್ಮ, ಒಳಗೆ ಕೂಕೊಂಬದ್ ಬಿಟ್ಟು ಇಲ್ಲಿ ಕೂಕೊಂಡಿದ್ಯಾ? ಹಂಗೇನೆ ಬಸ್ರ ಹೆಂಗ್ಸರ್ ಆದ್ಮೇಲೆ ಏನು ಮಾಡೋಕ್ಕಾಗಲ್ಲ. ಒಬ್ಬೊಬ್ಬರಿಗೆ ಏನಾಗಲ್ಲ, ಒಬ್ಬೊಬ್ರಿಗೆ ಒಂದು 3 ತಿಂಗಳವರೆಗೂ 5 ತಿಂಗಳವರೆಗೂ ಏನು ಉಂಡಿದ್ದಕ್ಕೆ ಶಮಕ್ಕಾಗಲ್ಲ, ತಲೆ ಸುತ್ತ ಬರ್ತೈತೆ, ಹಂಗೇನೆ ಸುಸ್ತಾಗ್ತಿರ್ತೈತೆ, ಯಾತು ಕೆಲಸ ಮಾಡೋಕ್ಕಾಗಲ್ಲ, ಉಂಬಕ್ಕೂ ಆಗಲ್ಲ, ತಿಂಬಕ್ಕೂ ಆಗಲ್ಲ, ಸುಸ್ತಾಗ್ತಿರ್ತೈತೆ.
ಹ್ಞೂನಜ್ಜಿ, ನೀನು ಏನೇನು ಹೇಳ್ತಿದ್ಯೋ ಎಲ್ಲ ಸಿಂಪ್ಟಮ್ಸು ನನಗಿದಾವೆ ಅಜ್ಜಿ.
ಹಿಂಗೆ ಅಲ್ಲ ಕಣೆ, ಹೆಣ್ಣಾಗಿ ಹುಟ್ಟಿದವ್ರಿಗೆ ಎಲ್ಲರಿಗೂ ಹಂಗೇನೆ. ಯಾರೋ ಒಬ್ಬೊಬ್ರಿಗೆ ಏನಾಗಲ್ಲ, ಒಬ್ಬೊಬ್ರು ಸೆನಕೆ ಇರ್ತಾರೆ, ಅವ್ರಿಗೆ ಏನಾಗಲ್ಲ. ಒಬ್ಬೊಬ್ರಿಗೆ ಕೂಕಮಕ್ಕೂ ಆಗಲ್ಲ, ನಿಂತ್ಕೊಂಬಕ್ಕೂ ಆಗಲ್ಲ. ಈ ಮಕ್ಕಳು ಬೇಡಪ್ಪ, ಈ ಸವಾಸನೆ ಬೇಡಪ್ಪ ಅನ್ಸುತ್ತೆ. ಆದರೆ ಎಂಥ ಕಷ್ಟನಾದರೂ ಬರೆಸ್ತಾಳೆ ಹೆಣ್ಣು. ಒಂದು ಮಗು ಆಗಿ ತಾಯ್ತನ ಪಡ್ಕೋಬೇಕು, ಆ ತಾಯ್ತನ ಸುಖ ಅನುಭವಿಸ್ಬೇಕು ಅಂತ ಎಂಥ ಕಷ್ಟಕ್ಕೂ ಸಿದ್ಧವಾಗ್ತಾಳಮ್ಮ. ಯಾತನ ಉಳ್ಗಿರ ಅಂತನ್ನ ಮಾಡಿಸ್ಕೊಂಡು ತಿನ್ನು. ಈಗೇನು ಮಾವಿನಕಾಯಿ ಬತ್ತಾವೆ, ಮಾವಿನಕಾಯಿ ಸೀಸನ್ ಇನ್ನೇನು ಉಗಾದಿ ಹಬ್ಬ ಹತ್ರಕ್ಕೆ ಬಂತಲ್ಲ, ಎಲ್ಲನೂ ಇರ್ತವೆ, ತರಿಸ್ಕೊಂಡು ಮಾವಿನಕಾಯಿ ಚಟ್ನಿನ ಮಾವಿನಕಾಯಿ ಉಪ್ಪಿನಕಾಯಿ ಇಲ್ಲ ಕಟ್ ಮಾಡಿಸ್ಕೊಂಡು ತಿನ್ನು, ಚೆನ್ನಾಗಿರ್ತೈತಿ. ಅದಕ್ಕೆ ಕಣಜ್ಜೆ ಯಾರೋ ತಂದು ಕೊಟ್ಟರು ಕಟ್ ಮಾಡ್ಕೊಂಡು ಉಪ್ಪು ಖಾರ ಹಾಕಿ ಬರೋಣ ಅಂತ ತಗೊಂಡೋಗಿದ್ದೆ. ಈಗ ನೋಡು ತೊಳೆದು ಕಟ್ ಮಾಡ್ಕೊಂಡು ಬಂದಿದ್ನಿ. ನೋಡು ನಿಮ್ಮ ಅಮ್ಮ ಆಗೋ ಹೊತ್ತಿಗೇನೆ ಎಲ್ಲ ತಂದು ಮಗಳಿಗೆ ಏನು ಬೇಕು ಅಂತ ಏನು ಬಯಸ್ತಾಳೆ ಅಂತ ಗೊತ್ತಾಗೈತೆ. ಅದಕ್ಕೆ ನೀನು ಕೇಳೋದಕ್ಕಿಂತ ಮುಂಚೆನೆ ನೋಡು ಹೋಗಿ ನಿಮ್ಮ ಅಮ್ಮ ಹೋಗಿ ಕಟ್ ಮಾಡ್ಕೊಂಡು ಬಂದಾಳೆ. ಅದಕ್ಕೆ ಯಾರನ್ನ ಬಸ್ಸರು ಬಾಣ್ತಿರಾಗಿದ್ದಾಗ ಎಲ್ಲ ಹೆಣ್ಮಕ್ಳು ತಾಯಿ ಇರಬೇಕು ಅಂತ ಬಯಸೋದು. ನಿಮ್ಮ ಅಮ್ಮ ಆಗೋತ್ತಿಗೆನೆ ನೀವು ವಾಂತಿ ಮಾಡ್ಕೊಂತಾಳೆ ಅಂತ ಗೊತ್ತಾದ್ಮೇಲೆ ಪಾಪ ಅಲ್ಲಿಂದ ಓಡ್ ಬಂದಾಳೆ. ನನ್ನ ಮಗಳು ಹೆಂಗೈದಾಳೋ ಏನೋ, ಉಮ್ತಾಳೋ ಇವ್ ತಿಂತಾಳೋ ಇಲ್ವೋ, ಆಸ್ಪತ್ರೆಗೆ ಓಟ್ ಹೋದ್ರೂ ಮಾತ್ರೆ ನುಂಗಿದ್ರು ಕಂಟ್ರೋಲ್ ಆಗಲ್ಲ, ಹಿಂಗೇನೆ 3-4 ತಿಂಗಳು ಅಂತ ಗೊತ್ತು ನಿಮ್ಮ ಅಮ್ಮಂಗೆ. ಯಾಕಂದ್ರೆ ಅವಳು ಮಕ್ಕಳು ಅರ್ಧವಳು ತಾಯಿ ಅಲ್ವೇ, ಅದಕ್ಕೆ ಬಂದಾಳೆ. ತಿನ್ನು ತಿನ್ನು, ಇವನ್ ತಿಂದ್ರಾದ್ರೂ ಒಂದು ಇದ್ದಕ್ಕುತ್ತೇನೋ.
ಅಜ್ಜಿ, ಇವು ನೋಡಿದ ತಕ್ಷಣನೇ ತಿನ್ಬೇಕನ್ನೋ ಖುಷಿ ಆಯ್ತು. ಅದೇನೋ ಗೊತ್ತಿಲ್ಲ, ಇವು ನೋಡಿದ ತಕ್ಷಣ ಬಾಯಲ್ಲಿ ಹಂಗೆ ಬಾಯಾಗ ನೀರು ಸುರ್ತಾವ್ ಕಣಜ್ಜಿ. ಹಂಗೇನೆ ಇದು ಏಟೊತ್ತಿಗೆ ತಿಂದೇನಪ್ಪ ಅನ್ನಂಗಾಗಿತ್ತು. ಅದಕ್ಕೆ ನಮ್ಮ ಅಮ್ಮಂಗೆ ಉಪ್ಪು ಖಾರ ಹಾಕಬರಮ್ಮ ಅಂತ ಹೇಳ್ದೆ. ತಿಂತೀನಜ್ಜಿ. ಹಮ್ ನಮ್ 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 ನಮ್. ಆಹಾ, ಉಪ್ಪು ಖಾರ ಹಾಕಿರೋದಕ್ಕೆ ಮಾವಿನಕಾಯಿ ತಿಂತಾ ಇದ್ರೆ ಹಂಗೇನೆ ಬೇರೆ ಏನು ಬೇಡ ಅನ್ಸುತ್ತೆ ಅಜ್ಜಿ. ಯಾರು ತಿಂದ್ರು ಹಂಗೆ ನೋಡಿದ ತಕ್ಷಣನೇ ಆ ವಾಸನೆಗೇನೆ ಹಂಗೆ ತಡ್ಕೊಂಬಕ್ ಆಗ್ತಿರ್ಲಿಲ್ಲ ಕಣಜ್ಜಿ, ವಾಂತಿ ಬರ್ತಿತ್ತು. ಆದ್ರೆ ಇವಾಗ ಮಾವಿನಕಾಯಿ ತಿನ್ಬೇಕು ಅನ್ನಿಸ್ತೈತೆ ನೋಡಜ್ಜಿ. ಇದನ್ನ ತಿಂದ್ರೆ ಏನೂ ಆಗ್ತಿಲ್ಲ. ಇನ್ನು ಈ ವಾಸನೆಗೆ, ಈ ಉಪ್ಪು ಖಾರ ಇದು ಮಾವಿನಕಾಯಿದು ವಾಸನೆಗೆ ಇನ್ನು ತಿನ್ಬೇಕು ತಿನ್ಬೇಕು ಅನ್ಸುತ್ತೆ ನೋಡಜ್ಜಿ, ವಾಂತಿನೇ ಆಗ್ತಿಲ್ಲ.
ಹ್ಞೂ ಬಸ್ರೆ ಹೆಂಗಸ್ರೆ ಎಲ್ಲ ಹಂಗೆ ಹೇಳು, ತಿನ್ನು. ಅದ್ರಾಗೆ ಯಾತನ ಮಾಡ್ಕೊಡಮ್ಮ ಇನ್ನೊಂದಿಟ್ಟು ಇದ್ರೆ ಚಟ್ನಿನ ಪಟ್ನಿನ ಯಾತನ ಮಾವಿನಕಾಯಿ ಚಿತ್ರಾನ್ನ ಗೊಜ್ಜ ಇಲ್ಲ ಅನ್ನ ಪನ್ನ ಉಮ್ಮಂಗಿದ್ರೆ ಚಿತ್ರಾನ್ನ ಗೊಜ್ಜು ಮಾಡಿ ಮಾಡಿಕೊ, ಇಲ್ಲ ಚಟ್ನಿ ಮಾಡಿ ಮುದ್ದೆ ಮಾಡಿಕೊ. ಮಾವಿನಕಾಯಿ ಚಟ್ನಿ ಮುದ್ದೆ ಮಾಡಿಕ್ಕಿರೆ ಹಂಗೇನೆ ಎಂತ ಚೆನ್ನಾಗಿರ್ತೈತೆ, ಎಂಥರ್ಗು ದಕ್ಕುತ್ತೆ, ಮಾಡಿಕೊ. ಆತ ಒಂದಿಟ್ಟು ತಿಂದು ದಕ್ಕಿಸ್ಕೊಂಡು ಸುಸ್ತೆಲ್ಲ ಹೋಗಿಸ್ಕೊಂಡ್ರು ಸಾಕಜ್ಜಿ. ನನಗೇನು, ನಾನು ಬಂದಿರೋದೇ ಮಗಳು ನೋಡ್ಕೊಂಬಕ್ ಬಂದಿದ್ನಿ, ಏನು ಬೇಕಾದ್ರೂ ಮಾಡಿರ್ತೀನಿ.
ಯಾಕೆ ತುಂಬ ಹುಷಾರಿಲ್ವೇನೆ? ಬಾರೆ ಹಾಸ್ಪಿಟಲಿಗೆ ಕರ್ಕೊಂಡು ಹೋಗ್ತೀನಿ.
ಅಯ್ಯೋ ಈಗ ಈಗಿನ ಹುಡುಗರಂತೂ ಯಾವ್ದು ಅನ್ಕೋ ಆಗ್ಲಲ್ಲ ಹಾಸ್ಪಿಟ್ಲು ಹಾಸ್ಪಿಟ್ಲು ಅಂತವೆ. ನೀನು ಯಾವ ಸರಿ ಹೋದ್ರೆ ಅಷ್ಟೇ ಕಣಪ್ಪಯ್ಯ. ಒಂದ್ಸರಿ ಹೋಗಿ ಬಂದಿದ್ರಲ್ಲ, ಮಾತ್ರೆ ಕೊಟ್ಟಾರಲ್ಲ, ಅವನ್ನ ತೀರ ಸುಧಾರಿಸ್ಕೊಂಬಕ್ ಆಗ್ದಿಲ್ದಾಗ ಒಂದು ಮಾತ್ರೆ ಹಾಕಿ ಮನಿಕೊಂಡ್ರೆ ಅಷ್ಟೇ ಸಾಕ್ತಕ. ನೀನು ಏಟೇ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ರೆ ಅವ್ರು ಅದನ್ನೇ ಹೇಳೋದು. ಕೆಲವೊಂದು ಮಾತ್ರೆಗೂ ತಗ್ಗಲ್ಲ, ಏನು ಮಾಡೋಕ್ಕಾಗಲ್ಲ. ಒಂದು ನಾವು 3-4 ತಿಂಗಳು ಅಷ್ಟೇನೇನೆ. ನೀನು ಏಟನ ಹಾಸ್ಪಿಟ್ಲಿಗೆ ಹೋಗಿ ದಿನಾ ಹೋಗಿ ಹಾಸ್ಪಿಟ್ಲ್ ಮುಂದೆ ಕೂತ್ಕೊಂಡ್ರು ಅದು ಹಂಗೇನೆ ಆಗೋದು. ನಮ್ಗೇನು ಗೊತ್ತಿಲ್ಲೇನು?
ನೀನೇನು ಅಜ್ಜಿ ಹಂಗಂತೀಯ? ನನಗೆ ಇವಳನ್ನ ಕಣ್ಣಿಂದ ನೋಡೋಕ್ಕೆ ಆಗ್ತಿಲ್ಲ. ಇಷ್ಟು ಕಷ್ಟ ಆಗುತ್ತಾ ಹೆಣ್ಮಕ್ಳು ಒಂದು ಮಗುಗೆ ಜನ್ಮ ಕೊಡೋಕ್ಕೆ ಅಂತ ನನಗೆ ಒಂಥರ ಅನಿಸುತ್ತೈತೆ. ಎಷ್ಟೆಲ್ಲ ಕಷ್ಟಪಡ್ತಾವಳೆ. ಅವಳು ಪ್ರೆಗ್ನೆಂಟ್ ಆದಾಗಿಂದನೂ ಇಲ್ಲಿಗೊಂದು 2 ತಿಂಗಳಿಂದನೂ ನೋಡ್ತಿದ್ನಿ, ಯಾತು ದಕ್ಕಿಸ್ಕೊಂತಾನೆ ಇಲ್ಲ ಕಣಜ್ಜಿ.
ಹಂಗೆ ಕಣೋ, ಹಂಗೇನೆ. ಎಲ್ಲರೂ ಒಂದೇ ಸಮಯ ಹೆಂಗಿರ್ತಾರೆ ಹೇಳು. ಆ ಹುಡ್ಗಿಗೆ ಯಾವ ತಿಂದ್ರೂ ದಕ್ಕಿಸ್ಯಮಲ್ಲ. ಇವಾಗ ನೋಡು, ಮಾವಿನಕಾಯಿ ಅಂತ ಚೆನ್ನಾಗಿ ತಿಂತಾವಳೆ. ಅವಳು ಯಾವ ತಿಂತಾಳೋ ಅದನ್ನ ಕೊಡ್ರಿ.
ಅದಕ್ಕೆ ಅಪ್ಪಯ್ಯನೇ ಕಳಿಸ್ಕೊಟ್ಟೈತೆ. ಏನೋ ಒಂದು ತಿಂದು ಊಟ ಮಾಡಿದ್ರೆ ಸಾಕಾಯೈತೆ.
ಹೋಗಿ ಕಾರ್ತಿಕ್, ನಿಮ್ಮ ಕೆಲಸ ನೀವು ಮಾಡ್ಕೊ ಹೋಗಿ, ನನ್ಗೇನಾಗಿಲ್ಲ. ಈ ಮಾವಿನಕಾಯಿ ಈ ಸ್ಮೆಲ್ಗೆ ಇನ್ನೂ ಇದನ್ನ ತಿನ್ಬೇಕು ಅನ್ನಿಸ್ತಿದೆ, ಆಗ್ಲಿ ವಾಮಿಟ್ ಬರ್ತಿಲ್ಲ, ನಾನೀಗ ಚೆನ್ನಾಗಿದ್ದೀನಿ. ನೀವು ಹೋಗಿ ನಿಮ್ಮ ಕೆಲಸ ಮಾಡ್ಕೊ ಹೋಗಿ.
ಸರಿ, ನೀನು ಓಡಿ ಬಂದಿದ್ದು ನೋಡಿ ಮತ್ತೆ ಎಲ್ಲಿ ವಾಮಿಟ್ ಮಾಡ್ಕೋತಿದೀಯೋ ಅಂದ್ಕೊಂಡೆ.
ವಾಮಿಟ್ ಆಯ್ತು ಕಣ್ರಿ, ಆದ್ರೆ ಅಮ್ಮ ಮಾವಿನಕಾಯಿ ಇಟ್ಕೊಂಡು ನಿಂತ್ಕೊಂಡಿದ್ ನೋಡಿದ್ನಲ್ಲ, ಅದು ನೋಡಿದ ತಕ್ಷಣನೇ ವಾಂತಿ ಎಲ್ಲ ಎಲ್ಲೋಯ್ತೋ ನನಗೆ ಗೊತ್ತಿಲ್ಲ. ನಿಜವಾಗೂನು ಈ ಮಾವಿನಕಾಯಿ ತಿನ್ಬೇಕಂತ ಅನ್ನಿಸ್ತಿತ್ತು, ನೋಡಿದ ತಕ್ಷಣನೇ ಬಾಯಲ್ಲಿ ನೀರು ಊರ್ತು ಗೊತ್ತಾ. ಇದನ್ನ ಉಪ್ಪು ಖಾರ ಹಾಕಿರೋದು ತಿಂತಾ ಇದ್ರೆ ನನ್ಗಂತೂ ಒಂದ್ ಪೀಸ್ ತಿಂದ್ರೇನೆ ಹೊಟ್ಟೆ ತುಂಬ್ದಂಗೆ ಅನ್ನಿಸ್ತಿದೆ. ತುಂಬಾ ಚೆನ್ನಾಗಿದೆ ಮಾವಿನಕಾಯಿ, ಬೇಕಾದ್ರೆ ನೀವು ತಗೊಂಡ್ ತಿನ್ನಿ.
ನನಗೇನು ಬೇಡಮ್ಮ, ನಾನು ಟೈಮಿಗೆ ಸರಿಯಾಗಿ ಊಟ ಮಾಡ್ತಿದ್ದೀನಿ. ನೀನೇನೆ ಊಟ ಮಾಡ್ದಂಗೆ ಸುಸ್ತಾಗಿರೋಳು, ನೀನೇ ಬೇಕಾದ್ರೆ ಅದನ್ನ ಎತ್ತಿಟ್ಕೊಂಡು ತಿನ್ನು, ನನಗೇನು ಬೇಡ. ಮತ್ತೆ ಅವಳಿಗೆ ಮತ್ತೆ ಏನಾದರೂ ಆ ಥರ ಆದರೆ ಹೇಳಿ ಹಾಸ್ಪಿಟಲಿಗೆ ಕರ್ಕೊಂಡೋಗೋಣ.
ಅವೆಲ್ಲ ಇದ್ದಿದ್ದೆ ಬಿಡು ಕಾರ್ತಿಕ್, ನಾನೆಲ್ಲ ನೋಡ್ಕೋತೀನಿ. ನಾನು ಬಂದಿದ್ನಲ್ಲ, ನೀನೇನು ಯೋಚನೆ ಮಾಡಬೇಡ.
ಸರಿ ಅತ್ತೆ.
ಅಜ್ಜಿ, ನನ್ಗೆ ಹಿಂಗ್ ಒಂದೇ ಸಮನೆ ವಾಂತಿ ಆಗ್ತೈತಲ್ಲ ಅಜ್ಜಿ, ಹೊಟ್ಟೆಗಿರೋ ಮಗುಗೆ ಏನ್ ಆಗಲ್ಲೇನಜ್ಜಿ?
ಏನು ಆಗಲ್ಲ ಕಣಮಯ್ಯ, ಹೊಟ್ಟೆಗಿರೋ ಮಗುಗೆ ಏನಾಗುತ್ತೆ? ಒಬ್ಬೊಬ್ಬರಿಗೆ ದಕ್ಕಿಸ್ಯಮಕ್ಕೆ ಆಗಲ್ಲ. ಏನು ನೋಡುವ, ಊಟದ ಸ್ಮೆಲ್ಲಿಗೂ ಎಣ್ಣೆ ಸ್ಮೆಲ್ಲಿಗೂ ಎಣ್ಣೆ ಕಾನಿಗೂ ಅದಕ್ಕೆಲ್ಲನೂ ಆಗದೇ ಇಲ್ಲ ಒಬ್ಬೊಬ್ಬರು, ಅದಕ್ಕೆ ಹಂಗಾಗುತ್ತೆ. ಮಗಿಗೆ ಏನಾಗಲ್ಲ, ಸುಮ್ಮನಿರು. ಹಂಗಿಲ್ದಲೇನೆ ಯಾರು ಇಲ್ಲ ಅಂದಿದ್ರೆ ಹಂಗೆಲ್ಲ ಆಗಂಗಿದ್ದೀರಿ ಯಾರು ಮಕ್ಕಳನ್ನ ಅಡಿತಿರ್ಲಿಲ್ಲ. ತಗಳೆ, ಏನಾಗಲ್ಲ. ಒಂದು 3 ತಿಂಗಳು 4 ತಿಂಗಳು, ಅಮ್ಮಮ್ಮ ಅಂದ್ರೆ 5 ತಿಂಗಳು, ಆಮೇಲೆ ಏನಾಗಲ್ಲ, ಎಲ್ಲ ಒಳ್ಳೇದಾಗುತ್ತೆ.
ಸರಿ ಅಜ್ಜಿ, ನೀನು ಹೇಳ್ತಿದ್ಯಾ, ಇವಾಗ ನನ್ಗೊಂದು ಸ್ವಲ್ಪ ಸಮಾಧಾನ ಆಯ್ತು. ಇಷ್ಟು ದಿನ ನನಗೆ ನಾನು ಊಟನೇ ತಿನ್ನಲ್ಲಲ್ಲಪ್ಪ, ನನ್ನ ಮಗು ಹೆಂಗ್ ಬೆಳವಣಿಗೆ ಆಗುತ್ತೆ, ನನಗೆ ತುಂಬ ಸುಸ್ತಾಗ್ತಿದೆಯಲ್ಲ, ನಾನು 9 ತಿಂಗಳವರೆಗೂ ಹೆಂಗೆ ಮಗು ಹೊಟ್ಟೆ ಒಳಗಿರುತ್ತೆ ಅಂತ ಭಯ ಆಗಿತ್ತು. ಈಗ ನೀನು ಹೇಳಿದ್ಮೇಲೆ ಸ್ವಲ್ಪ ಸಮಾಧಾನ ಆಯ್ತು.
ನಾನು ಎಷ್ಟು ಹೇಳಿದ್ರು ನನ್ನ ಮಾತೇ ಕೇಳಲ್ಲ ಅಜ್ಜಿ. ಅದೇ ಅನುಭವಿಸ್ರು ಹೇಳಿದ್ರೆ ಮಾತ್ರ ನಾ ನೋಡಿ ಹೆಂಗೆ ಕೇಳ್ತಾಳೆ, ಅದಕ್ಕೇನೆ ಹೇಳೋದು. ಅಮ್ಮ ಇದ್ದಾಳಲ್ಲಮ್ಮ, ನಿಮ್ಮಮ್ಮ ಎಲ್ಲ ನೋಡ್ಕೊಂತಾಳೆ, ನೀನೇನೇನು ಚಿಂತೆ ಮಾಡಬೇಡ. ಸರಿ ಅಜ್ಜಿ ಬಾ, ಬಿಸಿ ಬಿಸಿ ಅನ್ನನೂ ನುಗ್ಗೆ ಸೊಪ್ಪಿನ ಬಸ್ಸಾರು ಮಾಡಿದ್ನಿ, ಉಂಡು ಹೋಗ್ಮೆಂತ್ ಬಾ. ಮನೆಗೆ ಈ ಬಿಸಿಲಾಗ ನುಗ್ಗೆ ಸೊಪ್ಪಿನ ಬಸ್ಸಾರು ಇಕ್ಬೇಡ, ಮೊದಲೇ ಅವ್ರಿಗೆ ಊಟ ಸೇರಲ್ಲ ಅಂತೈತೆ. ಹೊಸ ಮೆಣಸಿಕಾಯಿ ಹಾಕಿ ಉಸಿರೋದನ್ನ ಇಕ್ಬೇಡ, ಬೇರೆ ಯಾತನ ಮಾಡಿಕ್ಕು. ಇಲ್ಲ ಹೇಳು, ಅಮ್ಮನಿಗೆ ನುಗ್ಗೆ ಸೊಪ್ಪಿನ ಸಾರು ಇಕ್ಕಿಲ್ಲ, ಬೇಳೆ ಬೇಯಿಸಿದ್ದು ಇತ್ತಲ್ಲ, ಆ ಬೇಳೆ ಬೇಯಿಸಿದ ನೀರಿಗೇನೆ ಕಟ್ಟಿನ ಸಾರು ಥರ ಮಾಡಿದ್ನಿ. ಅಮ್ಮನಿಗೆ ನುಗ್ಗೆ ಸೊಪ್ಪಿನ ಸಾರು ಕೊಡಲ್ಲ, ಹಸಿಮೆಣ್ಸಿಕಾಯಿ ಹಾಕಿದ್ದೆಲ್ಲ ಏನು ಕೊಟ್ಟಿಲ್ಲ ಹೇಳು. ಕಟ್ಟಿನ ಸಾರಿಗೆ ಒಂದಿಟ್ಟು ಒಣಮೆಣ್ಸಿಕಾಯಿ ಹಾಕಿ ಒಗ್ಗರಣೆಗೆ ಹಾಕಿ ಬೆಳ್ಳುಳ್ಳಿ ಅವೆಲ್ಲ ಹಾಕಿ ಕೊಟ್ಟು ತೆಗ್ದಿಕ್ಕಿದ್ನಿ. ರಜೆ ಉಂಡೋಗ, ಹಂಗೆ ಮುದ್ದೆ ಮಾಡಿದ್ನಿ. ಪ್ರಿಯಮ್ಮ ನನ್ಗೊಂದು ಸೆಂಡಿಕ್ಕು ಉಂಡು ಹೋಗೋಣ. ನಡಿ ಪಾಟು, ಗಾಳಿ ಕಾಲ ತಾಂಡು ಒಳಕ್ ನಡಿ.
ಸರಿ ಅಜ್ಜಿ.